Hi friends, welcome back to my channel Chaithra Prapancha VKC. ಇದು ಕುಕ್ಕಿಂಗ್ ವಿಡಿಯೋ ಆಗಿರುತ್ತೆ ಇವತ್ತು ನಮ್ಮದು. ನಾನು ಊರಲ್ಲಿ ಇದ್ನಲ್ಲ, ನಮ್ಮತ್ತಿಗೆ ಚಿಕನ್ ಮಾಡ್ತಾಯಿದ್ರು. ಈಗ 3 ಕೆಜಿ ಚಿಕನ್ ಮಾಡೋದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ. ಮಸಾಲೆ ರುಬ್ಬೋದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು 4 ಟೊಮೆಟೊ, ಒಂದು 3 ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 10 ಕಾಳು ಮೆಣಸು, ಒಂದು 10 ಕಾಳು ಲವಂಗ, ಒಂದೆರಡು ಇಂಚಷ್ಟು ಚಕ್ಕೆ, ಸ್ವಲ್ಪ ಕೊತ್ತಂಬರಿ, ಹಾಗೆ ಪುದೀನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಲವಂಗ ತೊಗೊಂಡಿದ್ದೀನಿ. ಇನ್ನು ಒಂದೆರಡು ಸ್ಪೂನು ಧನಿಯಾ ಪುಡಿ, ಒಂದೆರಡು ಸ್ಪೂನ್ ಖಾರದ ಪುಡಿ, ಒಂದೆರಡು ಸ್ಪೂನ್ ಕಡಲೆ, ಆಮೇಲೆ ರುಚಿಗೆ ಒಂದು ಸ್ವಲ್ಪ ಚಿಕನ್ ಮಸಾಲೆ ತೊಗೊಂಡಿದ್ದೀನಿ, ಎವರೆಸ್ಟ್ ಕಂಪ್ನಿದು. ನೀವು ಯಾವುದು ಬೇಕೋ ಅದು ತೊಗೊಬೋದು. ಆಮೇಲೆ ಒಂದು ಸ್ವಲ್ಪ ತೆಂಗಿನ ತುರಿನ ತೊಗೊಂಡಿದ್ದೀನಿ ನಾನು. ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ಪೇಸ್ಟ್ ಥರ ಮಾಡ್ಕೊಂಡು ಇಟ್ಕೊಬೇಕು. ಇನ್ನು ಈ ಕಡೆ ಬಂದರೆ ಒಂದು ಕುಕ್ಕರಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವೀಗ ಚಿಕನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ನನಗೆ ನಾನ್ ವೆಜ್ ಅಷ್ಟು ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೇ ನಮ್ಮ ಅತ್ತಿಗೆನೇ ಮಾಡ್ತಾಯಿದ್ರು. ಅವರೇ ಇದ್ರಲ್ಲ, ಸೊ ನಾನೇ ಮಾಡ್ತೀನಿ ಬಿಡು ಅಂದ್ಬಿಟ್ಟು ಅವರೇ ಮಾಡ್ತಾಯಿದ್ರು. ಇನ್ನು ಚಿಕನ್ ಪೀಸಸ್ ಎಲ್ಲ ಹಾಕ್ಬಿಟ್ಟು ಹಾಗೆ ಸೌಟಲ್ಲಿ ಒಂದೆರಡು ಸಲ ತಿರುಗಿಸ್ಕೊಂಡು ಇಟ್ಕೋಬೇಕು. ಆಮೇಲೆ ನಾವೀಗ ಅದಕ್ಕೆ ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನಾವೀಗ ಅರಿಶಿನ ಪುಡಿ ಹಾಕಬೇಕು. ಎರಡನ್ನೂ ಸಹ ಚಿಕನಿಗೆ ಅಂಟೋ ಥರ ನಾವೀಗ ಮ್ಯಾರಿನೇಟ್ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡೇ ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಚಿಕನಿಗೆಲ್ಲ ಅದು ಅಂಟಬೇಕು. ಈಗ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ಬೇಯೋಕ್ಕೆ ಬಿಡಬೇಕು. ಹಂಗೆ ಒಂಚೂರು ಕೈ ಆಡಿಸ್ಕೊಂಡು ಬೇಯಿಸೋಕ್ಕೆ ಬಿಡಬೇಕು. ಇವರೇ ನಮ್ಮ ಅತ್ತಿಗೆ ಅಡುಗೆ ಮಾಡ್ತಾಯಿದ್ರು ಆ ಕಡೆ. ನಾನು ಇನ್ನು ಈ ಕಡೆ ಪಾತ್ರೆ ತೊಳೆಯೋಣ, ಎಲ್ಲ ಹಂಗೆ ಇಟ್ಕೊಂಡ್ರೆ ಏನಕ್ಕೆ, ಆಮೇಲೆ ಲಾಸ್ಟಾಗಿ ತೊಳ್ಕೊಳ್ಳೋದು ಅಂದ್ಬಿಟ್ಟು ಹಾಗೆ ನಾನು ಪಾತ್ರೆನ ತೊಳ್ಕೊತಾ ಇದ್ದೆ. ಈಗ ಅದಷ್ಟು ಬೆಂದಿದೆ ಅಲ್ವಾ, ಈಗ ಬೆಂದಿರೋ ಚಿಕನಿಗೆ ನಾವೀಗ ರುಬ್ಬಿಟ್ಟಿರೋ ಅಂಥ ಮಸಾಲೆನ ಹಾಕಬೇಕು. ಮಸಾಲೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಂಗೇ ಕೈ ಆಡಿಸ್ಕೋಬೇಕು ಅದನ್ನು ಸೌಟಲ್ಲಿ. ಇನ್ನು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಬೇಕು. ನೋಡಿಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು, ಇನ್ನು ಇದಕ್ಕೆ ನಾವೀಗ ಎವರೆಸ್ಟ್ ಚಿಕನ್ ಮಸಾಲ ಪೌಡರ್ನ ಹಾಕ್ತಾಯಿದ್ದೀವಿ. ರುಚಿಗೆ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ನಾವೀಗ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಂದಮೇಲೆ ಕುದಿಸ್ತಾ ಇದ್ದೀವಲ್ಲ, ಇವಾಗ ನಾವೀಗ ಇದನ್ನು ಕುಕ್ಕರ್ ಮುಚ್ಚಳ ಹಾಕಿ ಮುಚ್ಚಬೇಕು. ಇನ್ನು ಇದನ್ನು 3 ವಿಷಲ್ ಹಾಕಿ ಕೂಗ್ಸಿದ್ರೆ ನಮಗೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಇನ್ನು ವಿಷಲ್ ಹೋದ್ಮೇಲೆ ಕುಕ್ಕರ್ ಓಪನ್ ಮಾಡಿದಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸಿಗುತ್ತೆ ರುಚಿ ರುಚಿಯಾದ ಚಿಕನ್ ಸಾಂಬಾರು. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.